ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ಒಂದು ಒಳ್ಳೆ ನಿಮಗೆ ಬಿರಿಯಾನಿ ತೋರಿಸೋಣ ಅಂತೇಳ್ಬಿಟ್ಟು, ಸಾಮಾನ್ಯವಾಗಿ ನಮ್ಮ ಬೆಂಗಳೂರಲ್ಲಿ ತುಂಬ ಫೇಮಸ್ ಆಗಿರುವಂಥ ಬಿರಿಯಾನಿ ಏನಂದರೆ ದೊನ್ನೆ ಬಿರಿಯಾನಿ. ಇಡೀ ಬೆಂಗಳೂರಿಗೆ ತುಂಬ ಫೇಮಸ್ಸು, ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು, ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಮತ್ತು ಒಂದು ಕಪ್ಪು ಸಣ್ಣ ಕಪ್ಪಷ್ಟು ಮೊಸರು, ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನಷ್ಟು ಎಣ್ಣೆ, ಇಷ್ಟು ಹಾಕಿ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಕ್ಕಿಡಬೇಕು. ನಾವು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ನೆಂದಿರುತ್ತೆ. ಒಂದು ಹದಿನೈದು ನಿಮಿಷ ನೆನೆಸಿಡಬೇಕು. ಹಾಗೆಯೇ ಒಂದು ಕೆ ಜಿ ನಾನು ಅಕ್ಕಿನ ತೊಗೊಂಡು ನೆನೆಯೋಕ್ಕಿಟ್ಟಿದ್ದೀನಿ. ಇದನ್ನು ಅಷ್ಟೇ ಒಂದು ಹತ್ತು ನಿಮಿಷ ನೆನಿಬೇಕು. ಇದಕ್ಕೆ ನೀವು ಜೀರಾ ರೈಸ್ ಉಪಯೋಗಿಸ್ಬೋದು. ನಾನು ರೆಗ್ಯುಲರ್ ಮನೇಲಿ ಉಪಯೋಗಿಸೋಂಥ ಬುಲೆಟ್ ರೈಸನ್ನೇ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ನೆನೆಯೋಕ್ಕಿಟ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದಿಡಿ ಮೆಂತ್ಯ ಸೊಪ್ಪು, ಒಂದಿಡಿ ಪುದೀನ, ಒಂದಿಡಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಖಾರ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಳ್ಳಿ. ನಾನು ಒಂದು ಕೆ ಜಿ ಚಿಕನ್ನಲ್ಲಿ ನಾನು ಮಾಡ್ತಾಯಿರೋದು, ಹಾಗಾಗಿ ನಾನು ಒಂದು ಇಪ್ಪತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ನಾನು ಸ್ವಲ್ಪ ಡ್ರೈ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಗರಂ ಮಸಾಲ ಪೌಡರು, ಒಂದೆರಡು ಪಲಾವ್ ಎಲೆ, ಒಂದು ಎಂಟತ್ತು ಲವಂಗ, ಒಂದು ಚಕ್ಕೆ, ಒಂದು ಸ್ಪೂನು ಸೋಂಪು, ಮತ್ತು ಕಲ್ಲುವು, ಮರಾಠಿ ಮೊಗ್ಗು, ಮತ್ತು ಅನಾನಸ್ದು ಎಲೆ ಒಂದೆರಡು, ಮತ್ತು ಮೂರೊಂದು ಏಲಕ್ಕಿ, ಒಂದು ಮುಕ್ಕಾಲು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಖಾರ ಚೆನ್ನಾಗಿ ತಿನ್ನಬೇಕು ಅಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನಾನೊಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಇದನ್ನು ಈಗ ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತೀನಿ. ಅದೇ ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಈಗ ಮತ್ತೆ ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ನಾವು ಮೆಣಸಿನ್ಕಾಯಿ ಏನು ತೊಗೊಂಡಿದ್ವಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಹಾಗೆ ನಾವು ಹಾಕು ತೊಗೊಂಡಿರೋ ಎಲ್ಲ ಸೊಪ್ಪನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ತುಂಬ ಬೇಡ, ಸ್ವಲ್ಪ ಲೈಟಾಗಿ ಬಾಡಿಸ್ಕೊಳ್ಳೋಣ.
ಸಾಕು, ಆಫ್ ಮಾಡಿಕೊಂಡು ಇದು ತಣ್ಣಗಾದ್ಮೇಲೆ ಪೇಸ್ಟ್ ಮಾಡ್ಕೋಬೇಕು. ನಾನು ಮಸಾಲೆ ಎಲ್ಲ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಅದರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡರು, ಇಷ್ಟನ್ನು ಡ್ರೈ ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ಡ್ರೈ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೆ ಇಟ್ಕೊಳ್ಳೋಣ ಇನ್ನೊಂದು ಜಾರಿಗೆ. ಈಗ ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡ್ವಲ್ಲ ಕೊತ್ತಂಬರಿ ಇದೆಲ್ಲ, ಅದನ್ನು ಮತ್ತೆ ರುಬ್ಕೊಳ್ಳೋಣ. ಸ್ವಲ್ಪ ನೀರಾಕಿ ರುಬ್ಕೊಳ್ಳೋಣ. ಒಂದೆರಡು ಪಲಾವ್ ಎಲೆ, ಒಂದು ಅನಾನಸು ಇದು, ಮತ್ತು ಒಂಚೂರು ಸೋಂಪು, ಒಂದು ಚಕ್ಕೆ ಲವಂಗ, ಒಂದು ಏಲಕ್ಕಿ, ಇಷ್ಟು ಮಾತ್ರ ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ದಪ್ಪದು ಒಂದು ಈರುಳ್ಳಿ ಉದ್ದುದ್ದಕ್ಕೆ ಹಚ್ಚಿರುವಂಥದ್ದು. ಈರುಳ್ಳಿ ಸ್ವಲ್ಪ ಕೆಂಪು ಬರಬೇಕು. ಈರುಳ್ಳಿ ಇದಕ್ಕೆ ಒಂದು ನಾನು ಒಂದು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನೀವು ನಾವು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಲ್ವ, ಆವಾಗಲೇ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಎರಡನ್ನೂ ಸೇರಿಸಿ ಹುರ್ಕೊಂಡು ರುಬ್ಕೋಬೋದು, ತೊಂದರೆ ಇಲ್ಲ. ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಈಗ ನಾನು ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನ ಹಾಕ್ಕೊಳ್ತೀನಿ. ಇದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ನಾವು ತಿರುಗಿಸ್ಕೋಬೇಕು. ಸೌಂಡು ಜಾಸ್ತಿ. ಅದಕ್ಕೆ ನಾವು ರುಬ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಸೊಪ್ಪಿಂದು ಕೂಡ ನಾವು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪನೇ ನಾವು ಜಾರ್ದು ಒಂಚೂರು ನೀರು ಹಾಕ್ಕೊಳ್ಳೋಣ, ಒಂದು ಕಾಲು ಗ್ಲಾಸಷ್ಟು, ಜಾಸ್ತಿ ಬೇಡ ನಮಗೆ. ಈಗ ಚಿಕನ್ಗೆ ನಾವು ಉಪ್ಪು ಹಾಕಿದ್ದೀವಲ್ವ, ಇದೊಂದು ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಹಾಕಬೇಕು. ಒಂದು ಐದು ನಿಮಿಷ ಮುಚ್ಚಿಡೋಣ.
ನಾನು ಈ ಟೈಮಲ್ಲೇ ಗರಂ ಮಸಾಲ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ, ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ.
ಒಂದು ಎರಡರಿಂದ ಮೂರು ಟೊಮೊಟೊ ನಾನು ಹಾಕಿದ್ದೀನಿ. ಮೂರು ಟೊಮೊಟೊ ಹಾಕ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಒಂದ್ಸತಿ ತಿರುಗಿಸೋಣ. ಇದು ಹೈ ಫ್ಲೇಮಲ್ಲೇ ಇರಬೇಕು. ಚಿಕನ್ನು ಸ್ವಲ್ಪ ನೀರು ಬಿಟ್ಕೊಂಡು ಮತ್ತೆ ಡ್ರೈ ಆಗುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಮುಚ್ಚಿಟ್ರೆ ಬೇಯ್ಕೊಳ್ಳುತ್ತೆ.
ಈಗ ಒಂದು ಐದರಿಂದ ಐದು ನಿಮಿಷ ಆಗಿದೆ. ಅದಕ್ಕೆ ನಾನು ನೀರು ಹಾಕ್ಕೊಳ್ತಿದ್ದೀನಿ. ಈಗ ನಾನು ಮೂರು ಪಾವು ಅಕ್ಕಿ ತೊಗೊಂಡಿದ್ದೀನಿ, ಅಂದರೆ ಒನ್ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಮೂರು ಪಾವು ಅಂದರೆ ಆರು ಪಾವು ಹಾಕಬೇಕು. ಅದರಲ್ಲಿ ಒಂದು ನೋಡಿ ತುಂಬ ಸ್ವಲ್ಪ ನೀರಿದೆ ಅಲ್ವಾ, ಹಾಗಾಗಿ ನಾವು ಒಂದು ಒಂದೂವರೆ ಪಾವಷ್ಟು ನೀರು ಕಡಿಮೆ ಹಾಕ್ಕೋಬೇಕು. ಅಂದರೆ ನಾನಿಲ್ಲಿ ನಾಲ್ಕೂವರೆ ಅಷ್ಟು ನೀರು ಹಾಕ್ಕೊಳ್ತೀನಿ. ಈಗ ನೀವು ಖಾರ ಉಪ್ಪು ನೋಡ್ಕೊಳ್ಳಿ. ನಾನು ಆವಾಗಲೇ ಸ್ವಲ್ಪ ಚಿಕನ್ಗೆ ಉಪ್ಪು ಸ್ವಲ್ಪ ಹಾಕಿಟ್ಟಿದ್ದೆ ಅಲ್ವಾ, ಈಗ ಇನ್ನೊಂದು ಸ್ವಲ್ಪ ರುಚಿಗೆ ಬೇಕಾಗಿರೋಷ್ಟು ಮತ್ತು ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ, ನೋಡಿ ಹಾಕ್ಕೊಳ್ಳಿ. ಈಗ ಇದು ಸ್ವಲ್ಪ ಬೇಯಬೇಕು. ಒಂದು ಐದು ನಿಮಿಷ ಇದು ಕುದಿಯೋಕ್ಕೆ ಶುರು ಆದಮೇಲೆ ರೈಸ್ ಹಾಕ್ಕೊಳ್ಳೋಣ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಒಂದು ಹತ್ತು ನಿಮಿಷ ನೆನೆಯೋಕ್ಕಿಟ್ಟಿದ್ದೆ ಅಲ್ಲ, ಅದನ್ನು ಹಾಕೊಳ್ಳಿ. ತೆಗಿಯಪ್ಪ. ಅಕ್ಕಿ ಹಾಕಿದ್ಮೇಲೆ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮುಚ್ಚೋದು ಬೇಡ, ಹೈ ಫ್ಲೇಮಲ್ಲಿ ಅದು ಸ್ವಲ್ಪ ಬೇಯೋಕ್ಕೆ ಕುದಿಯೋಕ್ಕೆ ಶುರುವಾಗಲಿ. ಈಗ ಇದ್ರಲ್ಲಿ ನಾನು ಒಂದು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ, ಅದನ್ನು ಇವಾಗ ಹಾಕ್ಕೊಳ್ತೀನಿ. ಕುದೀಲಿ ಚೆನ್ನಾಗೆ. ನೋಡಿ, ಇಷ್ಟು ಕುದಿಯೋಕ್ಕೆ ಶುರುವಾದಾಗ ನಾವು ಸ್ವಲ್ಪ ಒಂದ್ಸಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋದು. ಚೆನ್ನಾಗಿರುತ್ತೆ ಫ್ಲೇವರು ಮತ್ತು ರುಚಿ ಇದಾಗಿರುತ್ತೆ ಅಂಥೇಳಿ. ಈಗ ಇದನ್ನು ನಾವು ಮುಚ್ಚಿಬಿಟ್ಟು ಒಂದು ಹಲ್ಲೆ ಮೇಲೆ ಇಟ್ಕೊಳ್ಳೋಣ. ನೋಡಿ, ಜೋರೂರಿ ಇಟ್ಕೊಂಡು ನಾವು ಇದ್ರ ಮೇಲೆ ಒಂದು ಹಲ್ಲೆ ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯಿಸ್ಕೊಂಡು ಆದಮೇಲೆ ನಾವು ಕುಕ್ಕರ್ನ ಇಟ್ಕೋಬೇಕು. ಕುಕ್ಕರಲ್ಲ, ಪಾತ್ರೆ. ಇದು ಒಂದು ಹ ಹದಿನೈದು ನಿಮಿಷ ನಿಮಗೆ ಅಲ್ಲೇ ಕಾದ್ಮೇಲೆ ಉರಿನ ನೀವು ಸಿಮ್ಮಲ್ಲಿ ಇಟ್ಕೋಬೇಕು. ಸ್ವಲ್ಪ ಮೀಡಿಯಮ್ ಉರಿಲಿ ಇಟ್ಕೋಬೇಕು, ತುಂಬ ಜೋ ಜೋರಾಗಿ ಇಟ್ಕೋಬಾರ್ದು, ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊತೀನಿ. ಈಗ ಇದನ್ನು ತಟ್ಟೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಅದ್ರ ಮೇಲೆ ವೆಯ್ಟ್ ಏನಾದರೂ ಇಡೋಣ. ನಾನಿಲ್ಲಿ ಒಂದು ತುಂಬ ವೆಯ್ಟ್ ಇರೋವಂಥದ್ದು ಒಂದು ಕಲ್ಲು ಇಡ್ತಿದ್ದೀನಿ, ಅಥವಾ ನೀವು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಇಟ್ಬೇಕಾದ್ರೂ ಇಡ್ಬೋದು ತುಂಬಿ. ಈಗಿದು ಒಂದು ಹದಿನೈದು ನಿಮಿಷ ಪೊಂಗಬೇಕು. ಇದಕ್ಕೇನಿದೆ
ತುಂಬ ಚೆನ್ನಾಗಿ ಬಂದಿದೆ, ಉದುದ್ರಾಗಿ ಬಂದಿದೆ. ನಾನು ಹದಿನೈದು ನಿಮಿಷ ಅಲ್ಲೇ ಮೇಲೆ ಇಟ್ಟಿದ್ದೆ, ಕ್ಲೀನಾಗಿ ದಮ್ ಕಟ್ದಂಗಾಗಿದೆ ನೋಡಿ.
ಈಗಿಲ್ದು ವಾಯ್ಸ್ ಓವರ್ ಕೊಡ್ತೀನಿ ಬಿಡು.
ಸೇಮ್ ಅಂಗಡೀಲಿ ಹೋಟೆಲಲ್ಲಿ ಹೇಗಿರುತ್ತೋ ಹಾಗೇ ಬರುತ್ತೆ. ತುಂಬಾ ರುಚಿಯಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೇಲೇ ಮಾಡಿ. ಇವಾಗ ಹೋಟೆಲಲ್ಲಿ ಸಾಮಾನ್ಯವಾಗಿ ಎಲ್ಲರೂ ದೊನ್ನೆ ಬಿರಿಯಾನಿ ತಿಂದೇ ತಿಂದಿರ್ತೀರ, ಆದರೆ ನಾವು ಮನೇಲೇ ಮಾಡೋದ್ರ ಇನ್ನೂ ಖುಷಿ ಆಗುತ್ತೆ. ಮತ್ತು ಅದೇ ಥರನೇ ರುಚಿ, ಅದೇ ಟೇಸ್ಟಲ್ಲಿ ನಾವು ಮಾಡಿಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಮಾಡಿ ನೋಡಿ, ನಿಮ್ಗೇನು ಅನ್ನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಒಂದು ಸಂಡೇ ನೀವು ಇದನ್ನು ಮನೇಲಿ ಮಾಡಿಕೊಡಿ ಮಾಡ್ಕೊಳ್ಳಿ. ಮಕ್ಳಿಗಂತೂ ತುಂಬ ಖುಷಿ ಆಗುತ್ತೆ. ಹೋಟೆಲ್ಗೆ ಹೋಗೋದಕ್ಕಿಂತ ಒಂದು ಸಂಡೇ ಮನೇಲೇ ಮಾಡೋದು.
ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ದೊನ್ನೆ ಬಿರಿಯಾನಿ ಅಂದರೆ ನಾನು ದೊನ್ನೆಲೂ ಕೂಡ ಹಾಕಿ ತೋರಿಸ್ತಿದ್ದೀನಿ, ಚೆನ್ನಾಗಿರತ್ತೆ. ಮಾಡ್ಕೊಳ್ಳಿ ಫ್ರೆಂಡ್. ನಮಸ್ತೆ.